ಇಷ್ಟೋ ನಾವು ಬರೀ ಡಿ ಸಿ ಬಗ್ಗೆ ಅಷ್ಟೇ ಮಾತಾಡಿದ್ವಿ. ಐದು ತಾಲೂಕುಗಳವೆ, ಐದು ತಹಸೀಲ್ದಾರ್ ಅವರೇ, ಎ ಸಿ ಅವರೇ. ಈ ರಾಮನಗರ ಜಿಲ್ಲೆ ವ್ಯವಸ್ಥೆ ಏನಾಗದೆ ಅಂದ್ರೆ, ನಮ್ಮಲ್ಲೊಂದು ಗಾದಿ ಹೇಳ್ತಾರೆ, ಯಥಾ ರಾಜ ತಥಾ ಪ್ರಜಾ ಅಂತ. ಈ ರಾಜ ಹೆಂಗವನು, ಈ ಅವನ್ ಕೆಳಗಡೆ ಇರೋದಲ್ಲ ಹಂಗೆ ಅವ್ರೆ. ಯಾವ ತಹಸೀಲ್ದಾರನು ಕೆಲಸ ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಲಂಚನೆ. ಒಂದು ಫೈಲ್ ನ ಮೂವ್ ಮಾಡ್ಬೇಕಾದ್ರೆ ಒಂದ್ ಒಂದು ಒಬ್ಬ ಅಧಿಕಾರಿ ಇನ್ನೊಬ್ಬ ಅಧಿಕಾರಿಗೆ ಒಂದು ವರ್ಷ ಆದ್ರೂ ಆಗಲ್ಲ. ತಹಸೀಲ್ದಾರರುಗಳು ಕೂಡ ಈ ಜಿಲ್ಲೆಯಲ್ಲಿ ಮಠ ಹಾಕ್ಬೇಕು. ಕಾರಣ, ಈ ಜಿಲ್ಲಾಧಿಕಾರಿಗೆ ರೈತರುಗಳನ್ನ ಕರೆದು ಆಯಾ ತಾಲೂಕುಗಳ ಸಮಸ್ಯೆಗಳೇನು, ನಿಮ್ಮ ತಹಸೀಲ್ದಾರ್ಗಳು ಸ್ಪಂದಿಸ್ತಾ ಇದಾರ, ನಿಮ್ಮ ಆರ್ ಐಗಳು ಸ್ಪಂದಿಸ್ತಾ ಇದಾರ, ನಿಮ್ಮ ಕಂದಾಯ ಇಲಾಖೆ ಯಾರು ಏನ್ ಮಾಡ್ತಾ ಇದಾರೆ, ಅರಣ್ಯ ಇಲಾಖೆಯವ್ರು ಏನ್ ಮಾಡ್ತಾವ್ರೆ, ಬೆಸ್ಕಾಂ ಇಲಾಖೆಯವ್ರು ಏನ್ ಮಾಡ್ತಾರೆ ಅನ್ನೋ ಕೇಳೋಂತ ಸೌಜನ್ಯನೂ ಗೊತ್ತಿಲ್ಲ. ಇಲ್ಲ ಅಯ್ಯೋ ಓದ್ಕೊ ಬಂದ ಓದ್ಕೊಂಡ್ ಬರ್ಲು ಅದು ಗೊತ್ತಿಲ್ಲ. ಒಬ್ಬ ಜಿಲ್ಲಾಧಿಕಾರಿ ವರ್ಷಕ್ಕೆ ಎಷ್ಟ್ ಸತಿ ಸಭೆನ ರೈತರನ್ನ ಕರಿಬೇಕು, ಕುಂದುಕೊರತೆ ಸಭೆ ಕರೆದು ರೈತರ ಜೊತೆ ಸಂವಾದ ಮಾಡದೇ ಇದ್ಮೇಲೆ ಆಡಳಿತ ಹೆಂಗ್ ನಡೆಸ್ತಾನೀತ? ಹಿಂದೆ ರಾಜರು ಮುಖವಾಡಗಳನ್ನ ಹಾಕೊಂಡು ಬೇರೆ ವೇಷಗಳನ್ನ ಹಾಕೊಂಡು ಹಳ್ಳಿಗಳಿಗೆ ಹೋಗಿ ಜನಗಳ ಜೊತೆ ಸೇರ್ಕೊಂಡು ಅವ್ರ ಕಷ್ಟ ಸುಖ ಕೇಳ್ಕೊ ಬಂದು ಆಡಳಿತ ನಡೆಸ್ತಾ ಇದ್ರು. ಈ ಅವಿವೇಕಿ ಡಿ ಸಿ ಎಸ್ ಕಚೇರಿ ಈಚೆ ಬರೋದಿಲ್ಲ ಅವನು. ಬಹುಶಃ ಸಾಕಷ್ಟು ಜನ ಇಲ್ಲಿ ಯಾರಿಗೂ ಡಿ ಸಿ ನೋಡ್ಲಿಲ್ಲ ಅನ್ಕೋತೀನಿ, ನೋಡ್ಲಿಲ್ಲ ಇವನನ್ನ. ಅಂತ ಡಿ ಸಿ ಇವನು. ಇವನು ಕಾರ್ ಇಳ್ದ ಅಂದ್ರೆ ಒಳಗೆ ಹೋಯ್ತಾನೆ, ಒಳಗ್ ಕೂತಿದ್ದು ಇವ್ರು ಬೇಕಾದ ಜೊತೆ ಮೀಟಿಂಗ್ ಮಾಡ್ಕೋತಾನೆ, ಕಾರತ್ ಮನೆಗೆ ಹೋಯ್ತಾನೆ. ಇವನೊಬ್ಬ ಸರ್ವಾಧಿಕಾರದ ಡಿ ಸಿ. ಕಂದಾಯ ಇಲಾಖೆ ಅಂದ್ರೆ ಅದು ರೈತರ ಇಲಾಖೆ. ನಮಗೂ ನಿಮ್ಗೂ ಸಂಪರ್ಕನೇ ಇಲ್ಲದ ಮೇಲೆ ನೀನ್ ಯಾಕೆ? ಪ್ರೊಫೆಸರ್ ಒಂದ್ ಮಾತು ಹೇಳ್ತಿದ್ರು, ಜಿಲ್ಲೆಯ ಮೊದಲ ಕೂಲಿಗಾರ ಯಾರು ಅಂದ್ರೆ ಜಿಲ್ಲಾಧಿಕಾರಿ. ಇವನ್ ಸಾಹುಕಾರ ಅಲ್ಲ, ಇವ್ ನಮ್ ಕೂಲಿಗಾರ. ಕೂಲಿಗಾರ ಕೂಲಿಗಾರನಂಗಿರ್ಬೇಕೇ ವಿನಃ ಪಾಳ್ಯಗಾರನಂಗ್ ಇಳ್ಕೋಬಾರ್ದು. ಅದು ನಿನಗೆ ಶೋಭೆ ಅಲ್ಲ. ದಯಮಾಡಿ, ಈಗಾಗಲೇ ಸಾಕಷ್ಟು ಹೇಳವ್ರೆ, ಇದು ರಾಮನಗರ ಜಿಲ್ಲೆ ಬಹಳ ದೊಡ್ಡ ಹೋರಾಟವನ್ನ ಕಂಡಿರ್ತಕ್ಕಂಥ ಜಿಲ್ಲೆ. ಇಲ್ಲಿ ಯಾರು ಕೈಲಾಗದಿರಲಿಲ್ಲ, ಹೋರಾಟ ಮಾಡಾರ್ದಾರ ಯಾರು, ಆಗದೆ ಇರೋಂಥ ಯಾರು ಇಲ್ಲ. ದಯಮಾಡಿ ತಾನಾಗ್ ತಾನೇ ರಿಸೈನ್ ಮಾಡ್ಬಿಟ್ಟು ಇಲ್ಲ ಮನೆ ಕೊಟ್ಟೋಗಿ. ಯಾಕಂದ್ರೆ ಪಕ್ಕ ಜಿಲ್ಲೆಗೆ ಹೋಗು ಅಂತ ಹೇಳಲ್ಲ, ಅಲ್ಲೂ ನಮ್ಮ ರೈತರು ನಿನ್ ಎಲ್ಲಾದ್ರೂ ಇಷ್ಟೇ ನಿನ್ ಬುದ್ಧಿ. ಯಗಣ ತಗೊಂಡೋಗಿ ಎಲ್ಲಿ ಬಿಟ್ರು ನೆಲ ಕೆರೆಯೋದೆ, ಯಗಣ ತಗೊಂಡೋಗಿ ಅಮೆರಿಕಕ್ಕೆ ಬಿಟ್ರು ನೆಲ ಕೆರೀತದೆ, ಮುಂಬೈ ಬಿಟ್ರು ನೆಲ ಕೆರೀತದೆ. ಹಂಗಾಗಿ ಇವ್ನು ಯಾವ ಜಿಲ್ಲೆಗೆ ಹೋದ್ರು ಕೂಡ ಇದೇ ಕೆಲಸ ಮಾಡ್ತಾನೆ. ಹಾಗಾಗಿ ದಯಮಾಡಿ ಈಗಾಗಲೇ ನೀವು ಜೀವನ ಆಗುವಷ್ಟು ಮಾಡ್ಕೊಂಡಿದ್ದೀರಿ ಸಾಕು, ರಾಜೀನಾಮೆ ಕೊಟ್ಟು ಯಾರು ನಮ್ಮ ರೈತರ ಮಕ್ಳು ಓದ್ಕೊಂಡವ್ರೆ ಬಂದ ಸೀಟೆ ಕೂತ್ಕೊಂಡು ಕೆಲಸ ಮಾಡ್ತಾರೆ, ದಯಮಾಡಿ ತಾವು ಮನೆಗೆ ಹೋಗ್ಬೇಕು ಅಂತ ಕೇಳ್ಕೊತೀನಿ.